ಮುಂಜಾನೆ ಎದ್ದು ಫ್ರೆಶ್ ಅಪ್ ಆಗಿ ಬಂದೆ. ನಮ್ಮಮ್ಮ ದೋಸೆ ಹುಯ್ತಿತ್ತು. ದೋಸೆ ತಿನ್ಕೊಂಡು ಆಡು ಇಟ್ಕೊಂಡು ತೋಟದ ಕಡೆಗೆ ಹೊರಟೆ. ಆಡಿಗೆಲ್ಲ ನೀರು ಕುಡಿಸಿ ಆಡು ಹಿಡ್ಕೊಂಬಂದು ಗೂಟ ಹೋದು ತೋಟದೊಳಗೆ ಕಟಾಕಿ ಬಾವಿ ಲೈನ್ ಕೊಟ್ಟ. ಅವತ್ತು 3-4 ಗೆಣಿ ಉಳ್ಕೊಂಡಿದ್ದ ಟೊಮೊಟೊಗೆ ನೀರು ಬಿಡಬೇಕಾಗಿತ್ತು. ಬಿಟ್ಬಿಟ್ಟು ನಮ್ಮಮ್ಮ ಸಣ್ಣ ಪುಟ್ಟ ಕುರಂಬಳೆ ಬಾಚಾಕ್ತಿತ್ತು. ಇನ್ನು ಕುರಂಬಳೆ ಬಾಚಾದ್ಮೇಲೆ ಬಂದ್ಬಿಟ್ಟು ಇನ್ನು ಮಿಕ್ಕಿರೋ 4 ಗೆಣಿಗೆ ಟೊಮೊಟೊ ಸಸಿ ನೆಡೋಕ್ಕೆ ಸ್ಟಾರ್ಟ್ ಮಾಡ್ತು ನಮ್ಮಮ್ಮ. ನೆಟ್ಟಾದಮೇಲೆ ಬಾವಿ ಎಲ್ಲ ಆಫ್ ಮಾಡೋಕ್ಕೆ ಹೋಗ್ಬೇಕಾಗಿತ್ತು. ನಮ್ಮ ಚಿಕ್ಕಪ್ಪ ಬಾವಿ ಆಫ್ ಮಾಡಬೇಡ, ನೀರು ಬಿಡ್ತೀನಿ ಅಂತು. ಅದಕ್ಕೆ ಹೋಗಿ ಗೇಟ್ ವಾಲ್ ಆನ್ ಮಾಡಿದೆ ಅವ್ರ ಕಡೆಗೆ. ಅವ್ರ ಕಡೆಗೆ ಆನ್ ಆದಮೇಲೆ ಟ್ಯಾಂಕಿಗೆ ನೀರು ಬಿಡು ಅಂತ ಹೇಳಿತ್ತು. ಟ್ಯಾಂಕಿಗೆ ನೀರು ಬಿಡೋಣ ಅಂತ ಹೋಗ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ತಮ್ಮ ಬಂದ್ಬಿಟ್ಟು ತುಂಬಿಸ್ತಿದ್ದ. ಎಲ್ಬೆಲ್ಲ ಬಿಚ್ಚಿಬಿಟ್ಟು ಹಾಕ್ತಿದ್ದೆ. ನನ್ನ ತಮ್ಮ ಹಾಕಕ್ಕೆ ಒದ್ದಾಡ್ತಿದ್ದ. ಇಸ್ಕೊಂಡು ನಾನೇ ಹಾಕ್ಕೊಟ್ಟೆ. ಆಗ ಹಾಕೊಟ್ಟಾದ್ಮೇಲೆ ಸರಿ ಆಯಿತು ಅಂದ್ಬಿಟ್ಟು ಬಂದು ದನಗಳು ನೀರು ಕುಡ್ಸೋಕ್ಕೆ ಅಂತ ಹಿಡ್ಕೊಂಡು ಹೊರಟೆ. ನಮ್ಮಪ್ಪ ಇಲ್ಲಿ ಟೊಮೊಟೊಗೆ ಅಂತ ಬಿದಿರು ದಡಿಗಳು ಕಡಿತಿತ್ತು. ಸರಿ ಆಯಿತು, ಕಡ್ದಿದ್ದೆಲ್ಲ ದನಗಳೆಲ್ಲ ಕಟಾಕಿ ಮೇವು ಹಾಕಿ ಮನೆ ಕಡೆ ಹೊರಡ್ಬೇಕಾಯಿತು. ಇಲ್ಲಿ ಅಕ್ಕಿ ಎಲ್ಲ ಕಿತ್ತಾಕಿದ್ದು, ಟೊಮೊಟೊ ಸಸಿನ ನೆಡ್ತಿದ್ದು, ಇಲ್ಲಿಟ್ಟಿದ್ದ ಕ್ರೇಟ್ನವೇ ಒಂದು ಚೂರು ಬಿಡ್ದಂಗೆ ಇಲ್ಲಿ ಕಡ್ದಾಕಿದ್ದು. ಸರಿ ಆಯಿತು ಅಂತ ಬಂದು ಬರಬೇಕಾದ್ರೆ ಇಲ್ಲಿ ಬಾವಿ ಕೊರಿತಿದ್ರು. ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತ್ಕೊಂಡು ನೀರು ಬರ್ತಿತ್ತು.
ಹರಿಯುವ ನದಿಯ ನೀರಲ್ಲ ಅವಳ ಎದೆಯ ಅಮೃತವು, ಧುಮುಕುವ ಜೋಗದ ಸಿರಿಯಲ್ಲಿ.
ಮಂತಾಯಿಂದ ವಾಪಸ್ ಸ್ನಾನ ಎಲ್ಲ ಮಾಡ್ಕೊಂಡು ತೋಟದ ಕಡೆಗೆ ಬಂದೆ. ತೋಟದ ಕಡೆಗೆ ಬಂದ್ಬಿಟ್ಟು HF ಹಸ ತಗೊಂಡೋಗಿ ಫಸ್ಟು ಹೊಳೆ ಕಟ್ಟಾಕಿ ಆಮ್ಯಾಕೆ ಇನ್ನು ಮಿಕ್ಕಿರೋ ಹಸುಗಳನ್ನೆಲ್ಲ ಇಟ್ಕೊಂಬಂದು ಶೆಡ್ ಒಳಗೆ ಕಟ್ಟಾಕಿದೆ. ಎಲ್ಲನೂ ಕಟ್ಟಾಕ್ಬಿಟ್ಟು ಮನೆ ಕಡೆಗೆ ಹೊರಟೆ ವಾಪಸ್ಸು. ನಮ್ಮಮ್ಮ ನೆಂಟರು ಮನೆಗೆ ಹೋಗಿತ್ತು. ಆದರೆ ಶುಕ್ರವಾರ ಮಾಡಲೇಬೇಕಾಯಿತು. ಅದಕ್ಕೋಸ್ಕರ ಬೆಲ್ಲದನ್ನ ಮಾಡಿ ದೇವಿಗೆ ಶುಕ್ರವಾರದ ಪೂಜೆಗೋಸ್ಕರ ಕಾಯೆಲ್ಲ ತುರ್ಕೊಂಡು ಒಣ ಶುಂಠಿ ಏಲಕ್ಕಿ ಎಲ್ಲ ಜಜ್ಕೊಂಡು ಚಚ್ಚಿ ಒಂದು ಪ್ಲೇಟಿಗೆಲ್ಲ ಹಾಕ್ಕೊಂಡು 3 ಅಚ್ಚು ಬೆಲ್ಲ ಅನ್ನ ಎಲ್ಲ ಬಸ್ತಾಯಿತು. ಪಾತ್ರೆಯಲ್ಲಿಟ್ಟು ಪಾಕ ಕಾಯಿಸ್ಕೊತಿದ್ದೆ. ನಮ್ಮಪ್ಪ ಅಷ್ಟೊತ್ತಿಗೆ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊತಿತ್ತು. ಈ ಕಡೆ ಬೆಲ್ಲದನ್ನಕ್ಕೆ ಅನ್ನ ಎಲ್ಲ ರೆಡಿ ಆಯಿತು. ಲಾಸ್ಟಿಗೆ ಒಂದು ಸ್ವಲ್ಪ ಸೈಡಲ್ಲಿ ತುಪ್ಪ ಹಾಕಿದೆ, ಎಲ್ಲ ರೆಡಿ ಆಯಿತು. ಎತ್ಕೊಂಡೆ, ಪೂಜೆ ಸ್ಟಾರ್ಟ್ ಮಾಡಿದೆ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ.
ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ, ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯಲ್ಲವ ತುಂಬುವಂತೆ, ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯಲ್ಲವ ತುಂಬುವಂತೆ.
ಸರಿ, ಪೂಜೆ ಎಲ್ಲ ಮುಗಿಸಿದ್ದಾಯ್ತು. ನಮ್ಮಮ್ಮ ಹೋಗಿತ್ತಲ್ಲ ನೆಂಟ್ರ ಮನೆಗೆ, ಅದೇ ನೆಂಟ್ರ ಮನೆಗೆ ನಾವು ಹೊರಟು. ಇವರು ನಮ್ಮ ಅಜ್ಜಿ, ನಮ್ಮ ತಾತ. ಮಟನ್ ಸಾರು ಮತ್ತು ಚಿಕನು ಮಾಡಿದರು. ಊಟ ಮಾಡಿ ನಾನು ಕೂತ್ಕೊಂಡೆ, ಇನ್ನೆಲ್ಲ ಊಟ ಮಾಡ್ತಿದ್ರು. ಊಟ ಮಾಡಿದ್ದಾಯಿತು, ನೈಟೇ ಹೊರಟು ಬಂದೆ. ನಾನೇನೋ ಊಟ ಮಾಡಿದೆ, ಇನ್ನು ನಮ್ಮ ಗುಂಡಂಗೆ ಹಾಕ್ಬೇಕಾಯ್ತಲ್ಲ. ನಾನೇ ನಮ್ಮ ಮೂಳೆ ತಿಂದೆ ಅಂದರೆ ನಮ್ಮ ಗುಂಡಂಗಾದರೆ ಬೇಳೆನಾರು ಹಾಕ್ಬೇಕಲ್ಲ ಕೊನೆ ಪಕ್ಷ ಅಂದ್ಬಿಟ್ಟು ನಮ್ಮ ಗುಂಡಂಗೆ ಊಟ ಹಾಕಕ್ಕೆ ಹೊರಟೆ. ನೋಡಿ, ಗುಂಡ ಅಂದರೆ ಈಗ ಓಡ್ ಬರ್ತಾನೆ.
ಪ್ರಾಣಿಗಳೇ ಗುಣದಲ್ಲಿ ಮೇಲು, ಮಾನವನದಕ್ಕಿಂತ ಕೀಳು. ಉಪಕಾರವ ಮಾಡಲಾರ, ಬದುಕಿದರೆ ಸೈರಿಸಲಾರ. ಸತ್ಯಕ್ಕೆ ಗೌರವವಿಲ್ಲ, ವಂಚನೆಗೆ ಪೂಜ್ಯತೆಯಲ್ಲ. ಸತ್ಯಕ್ಕೆ ಗೌರವವಿಲ್ಲ, ವಂಚನೆಗೆ ಪೂಜ್ಯತೆಯಲ್ಲ. ಇದೇ ನೀತಿ, ಇದೇ ರೀತಿ, ಇನ್ನೆಲ್ಲಿ ಗುರು ಹಿರಿಯರ ಭೀತಿ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ.